ಕೊಡಗಿನ ಮಹಿಳೆಯೊಬ್ಬರು ಎವರೆಸ್ಟ್ ಶಿಖರವೇರುವ ಮೂಲಕ ಸಾಹಸವನ್ನ ಮೆರೆದಿದ್ದಾರೆ. ಸೋಮವಾರಪೇಟೆ ತಾಲೂಕಿನ ಆಲೂರು ಸಿದ್ದಾಪುರ ಸಮೀಪದ ಬಡಬನಹಳ್ಳಿಯ ನಿವಾಸಿ ದಿವಂಗತ ಮಲ್ಲಪ್ಪ ಅವರ ಪುತ್ರಿ ಡಾಕ್ಟರ್ ಬಿಎಂ ಲತಾ ಎವರೆಸ್ಟ್ ಏರುವ ಸಾಧನೆಯನ್ನ ಮಾಡಿದವರು. ಬೆಂಗಳೂರಿನಲ್ಲಿ ಸ್ತ್ರೀರೋಗ ತಜ್ಞೆಯಾಗಿರುವ ಇವರು ಕ್ರೀಡೆಯಲ್ಲಿ ಹಾಗೂ ಟ್ರೆಕ್ಕಿಂಗ್ನಲ್ಲಿ ಆಸಕ್ತಿಯನ್ನು ಹೊಂದಿದವರು. ಇತ್ತೀಚೆಗೆ ಇವರಿಗೆ ಎವರೆಸ್ಟ್ ಶಿಖರ ಏರಬೇಕೆಂಬ ಹಂಬಲ ಶುರುವಾಯಿತು. ಅದಕ್ಕಾಗಿ ಬೇಸ್ ಕ್ಯಾಂಪ್ ನಡೆಸುವ ನೇಪಾಳ ಮೂಲದ ಕಂಪನಿಯೊಂದರ ಮಾರ್ಗದರ್ಶನದಲ್ಲಿ 6 ತಿಂಗಳ ತರಬೇತಿಯನ್ನು ಪಡ್ಕೊಂಡು ಈ ಸಾಧನೆಯನ್ನ ಮಾಡಿದ್ದಾರೆ. 18,514 ಅಡಿಗಳ ಎತ್ತರವನ್ನು ಏರುವ ಮೂಲಕ ಈ ಗುರಿಯನ್ನ ತಲುಪಿದ್ದೇವೆ ಎಂದು ಡಾಕ್ಟರ್ ಲತಾ ತಮ್ಮ ಅನುಭವ ಹಂಚಿಕೊಂಡರು.
ನಮಸ್ತೆ, ನಾನು ಡಾಕ್ಟರ್ ಲತಾ BM, ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. ನಾನು ಹುಟ್ಟಿದ್ದು ಕೊಡಗಿನ ಬಡಬನಹಳ್ಳಿ, ಸೋಮವಾರಪೇಟೆ ತಾಲೂಕಿನ ಬಡಬನಹಳ್ಳಿನಲ್ಲಿ. ನಾನು ಗೈನಕಾಲಜಿಸ್ಟ್ ಬೈ ಪ್ರೊಫೆಷನ್. ನಮಗೆ ಮೊದಲಿಂದನೂ ಈ ಸ್ವಲ್ಪ ಗುಡ್ಡ ಬೆಟ್ಟ ಹತ್ತೋದು ಮತ್ತು ಓಡಾಡೋದು, ಅಡ್ವೆಂಚರಸ್ ಆ್ಯಕ್ಟಿವಿಟೀಸಲ್ಲಿ ತುಂಬ ಇಷ್ಟ ಇತ್ತು. ಅದೇ ಥರ ಹುಡುಕ್ತಿದ್ದಾಗ ಹಿಮಾಲಯನ್ ರೇಂಜಸ್ಸಲ್ಲಿ ಯಾಕೆ ನಾವು ಒಂದು ಸಲ ಅಡ್ವೆಂಚರಸ್ ಮಾಡಬಾರ್ದು ಅಂತ ಯೋಚನೆ ಮಾಡ್ತು. ಆವಾಗ ನಮಗೆ ಗಮನಕ್ಕೆ ಬಂದಿದ್ದು ವಿ ರ್ಯಾಂಬ್ಲರ್ಸ್ ಅಂತ ಹೇಳಿಬಿಟ್ಟು ನೇಪಾಲ್ ಬೇಸ್ಡ್ ಒಂದು ಕಂಪ್ನಿ. ಆ ಕಂಪ್ನಿಯವ್ರ ಜೊತೆ ನಾವು ಮಾತಾಡಿದಾಗ ಅವ್ರು ಹೇಳಿದರು, ನೀವು ಮಾಡ್ಬೋದು, ಬಟ್ ಅದಕ್ಕೆಲ್ಲ ತುಂಬ ಎನರ್ಜಿ ಬೇಕಾಗುತ್ತೆ. ಆ ಅಡ್ವೆಂಚರಸ್ಗೆ ನೀವು ಶಕ್ತಿ ಉಟ್ಕೋಬೇಕು ಆ್ಯಂಡ್ ಅದಕ್ಕೆ ಪ್ರಾಕ್ಟೀಸ್ ಮಾಡಿಕೊಂಡು ನೀವು ಚೆನ್ನಾಗಿ ಅದ್ರ ಮುಂದೆ ಹೊರದ್ರೆ ಮಾತ್ರ ನಿಮಗೆ ಹೋಗೋಕ್ಕಾಗತ್ತೆ ಅಂತಂದರು. ಆದ ತಕ್ಷಣ ಆಯಿತು, ನಾನು ಮಾಡೋಣ, ಇದ್ರ ಬಗ್ಗೆ ಗಮನ ಕೊಡೋಣ ಅಂತ ಹೇಳಿಬಿಟ್ಟು ಒಂದು 6 ತಿಂಗಳು ಟ್ರೈನಿಂಗ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಟ್ರೈನಿಂಗ್ ಸ್ಟಾರ್ಟ್ ಮಾಡಿದೆ. Of course, basically I am marathon runner. So ಏನು ಮಾಡ್ತಾಯಿತ್ತು, ಎವ್ರಿ ಡೇ 5ರಿಂದ 8 ಕಿಲೋಮೀಟ್ರು ವಾಕ್ ಮಾಡ್ತಾಯಿತ್ತು, ಜೊತೆಗೆ ರನ್ ಮಾಡ್ತಾಯಿತ್ತು, ಜೊತೆಗೆ ವೀಕೆಂಡ್ಸಲ್ಲಿ 10ರಿಂದ 20 ಕಿಲೋಮೀಟ್ರಷ್ಟು ರನ್ ಮಾಡ್ತಾಯಿದ್ದೆ. ಜೊತೆಗೆ ಈ ಕೆಲವು ಕಂಪನಿಗಳಿಂದ ಸ್ಪಾನ್ಸರ್ಸ್ ತೊಗೊಂಡು ಕೆಲವು ಆಟಗಳನ್ನು ಆಡ್ತಾಯಿದ್ರು. ಅದರ ಜೊತೆಗೆ ಊಟಿನಲ್ಲಿ ಒಂದು ಕ್ಯಾಂಪ್ ಮಾಡಿದರು. ಅದು 32 kilometers run in the tea forest area. ಅದು ತುಂಬ ಚೆನ್ನಾಗಿ ನನಗೆ ಸಹಾಯ ಮಾಡಿತು. ಅದರಿಂದ ಸ್ವಲ್ಪ ಎಂಡ್ಯೂರೆನ್ಸ್ ಕ್ರಿಯೇಟ್ ಆಯಿತು. ಇದೆಲ್ಲ ಆದಮೇಲೆ ಅಲ್ಲಿ ವಿ ರ್ಯಾಂಬ್ಲರ್ಸಿಂದ ಕರೆ ಬಂತು, ಟೀಮ್ ಹೋಗ್ತಾ ಇದೆ, ನೀವು ಅದಕ್ಕೆ ಸೇರ್ಕೋತೀರಾ ಅಂತ. ಸೊ ಹೌದು, ನಾನು ಸೇರ್ಕೋತೀನಿ ಅಂತ ಹೇಳಿಬಿಟ್ಟು ಅದಕ್ಕೆ ಸೇರಿಕೊಂಡೆ. ಅದರ ಜೊತೆಯಲ್ಲಿ ನಾವು ಇಲ್ಲಿಂದ ಬೆಂಗಳೂರಿಂದ ಕಠ್ಮಂಡುಗೆ ಹೋದ್ವಿ. ಕಠ್ಮಂಡುಗೆ ಹೋದಾಗ ಅಲ್ಲಿ ಆಲ್ ಓವರ್ ಬ್ಯಾಂಗ್ಳೂರ್ ಇಂಡಿಯಾದಿಂದ ಎಲ್ಲರೂ ಬಂದಿದ್ದರು. ಬೆಂಗಳೂರಿಂದ ಒಂದು ಮೂರು ನಾಲ್ಕು ಜನನೂ ಬಂದಿದ್ದರು. ಅದರಲ್ಲಿ ನಮ್ಮ ಟೀಮ್ಗೆ ಎಂಟು ಜನ ಸೆಲೆಕ್ಟ್ ಆದ್ವಿ. ಆ ಎಂಟು ಜನರಲ್ಲಿ ನಮ್ಮ ಹತ್ರ ಇದ್ದಿದ್ದು ಪ್ರಾಕ್ಟೀಸ್ ಇದ್ದಿದ್ದಷ್ಟು ನೋಡಿಕೊಂಡು ನಾವು ಹೊರಟಿದ್ದು ಅಲ್ಲಿಂದ 28ರಿಂದ, ಬಂದಿದ್ದು ನಾವು ಮೇ 11ನೇ ತಾರೀಕಿಗೆ. ಸೊ ಅಲ್ಲಿ ನಮಗೆ ಅಟೆಂಡೆನ್ಸ್ ಹಾಕಿದ್ರು. ಫಸ್ಟು ಅಟೆಂಡೆನ್ಸ್ ಹಾಕಿದಾಗ ನೋಡಿದ್ವಿ, ಎಲ್ಲರೂ 30ರಿಂದ 40ರೊಳಗಡೆ ವಯಸ್ಸಲ್ಲಿ ಇರುವಂಥ ಹುಡುಗರಿದ್ದರು. ಅದ್ರ ಜೊತೆಗೆ ನಾನು ಸೇರ್ಕೊಂಡಿದ್ನಲ್ಲ, ನನಗೆ ಹೆದರಿಕೆ ಆಯಿತು. 56 ವರ್ಷ ಆಗಿದೆ, ನಾನು ಅದನ್ನು ಮಾಡೋಕ್ಕಾಗತ್ತಾ ಅಂತ ಯೋಚನೆ ಮಾಡ್ತಾಯಿದ್ದೆ. ಅದ್ರ ಜೊತೆಗೆ ಅಲ್ಲಿಯ ಜನರು ನನಗೆ ಸಪೋರ್ಟ್ ಕೊಟ್ಟರು. ಏನಾಗಲ್ಲ, ನೀವು ಮಾಡೋಕ್ಕಾಗುತ್ತೆ ಮೇಡಮ್, ನೀವು ಪ್ರಾಕ್ಟೀಸ್.